ರೀ ಸಂಚಲ ಚಾನ ಮಾಡೋದಾಗ್ತೈತಿ ಈಕಿಗೆ. ಈಕಿಗೆ ಒಂದ್ ರೊಟ್ಟಿ ಕೂಳ್ ಕಾಣದ ಕುಂದಿರ್ತಾಳ, ಮತ್ತ ಆ ಹುಡುಗನೊಂದ್ ಮೂಲ ಮಾಡ್ಕೊಂಡಾಳ ತಂದಿಲಿ.
ನಿಮ್ಮತ್ತೆ ಒಬ್ಬಾಕಿ ಏನೋ ವಟ ವಟ ಅನ್ನಕತ್ತಾಳಪ್ಪ, ಚಾಲು ಮಾಡ್ಬಿಟ್ಟಾಳ. ಆಕಿ ಗಂಡಗಂತಾಳೋ ನಿಮಗಂತಾಳೋ ನನಗಂತಾಳೋ ಒಂದು ಗೊತ್ತಾಗಂಗಿಲ್ಲಪ್ಪ.
ತಮ್ಮದ ತಮ್ಮ ನೆಲಿ ಇರುದಿಲ್ಲ, ಇನ್ನೊಬ್ರ ತಂದ ಇಲ್ಲಿ ನನ್ನ ಗಂಡ ಒಬ್ಬ ದುಡ್ದು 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 ಸಾಯುದು ಇಕ್ಕೋರಿ ಹೆಣ ಚಂದ ಮಾಡಾಕ. ಯಾವಾಗಾರ ಶಟಿತೈತೋ ಯಾರಿಗೊತ್ತು, ಸಾವರ ಎಂದ್ ಬರ್ತೈತೋ ಈಕಿ. ಬರೀ ಚಾ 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 ಅಂತ ಸಾಯ್ತಾಳ. ಚಾದಾಗ ಈಕಿ ಸತ್ತಾಗ ಚಾನ ಎಡಿ ಮಾಡಿ ಇಡ್ಬೇಕು ಈಕಿಗೆ, ಮತ್ತೆ ಬೇರೆ ಏನಿಲ್ಲ. ಏನ್ ಮಾಡಾಕತ್ತಾಳ ನೋಡು. ಅತ್ತಿರಿ ಅತ್ತಿರಿ
ಅಮ್ಮ, ನಮ್ಮಪ್ಪ ಎಲ್ಲಿ ಹೋಗ್ಯಾನ?
ಹಾಪ, ನಿಮ್ಮಪ್ಪ ಸಾಲ್ ಜಾಸ್ತಿ ಆಗೈತಂತಂದು ನಿಮ್ಮ ಅವ್ವನ ಜೊತೆ ಜಗಳ ಮಾಡಿ ಮನೆ ಬಿಟ್ಟು ಹೋಗ್ಯಾನಪ್ಪ.
ಅಮ್ಮ, ನಂಗ ಅವು ನೆನಪಾಗತೈತಿ.
ಹಾಪ, ಯಾಕಪ್ಪ ನಾ ಅದೇನಲ್ಲ 2 ದಿನ ಸೂಟಿ ಐತಂತ ಕರ್ಕೊಂಬಂದಿನಿಲ್ಲ.
ಬ್ಯಾಡವ್ವ, ನಾ ಅವನ ಹಿಂತಲ್ ಹೋಗ್ತೀನಿ.
ಹೋಗೋ ನಾಳೆ ಇನ್ನೊಂದು 4 ದಿನ ಬಿಟ್ಟು. ನೋಡಿ ಇಲ್ಲಿ ಎಷ್ಟು ಏನ್ ಮಾಡ್ಕೊಂಡಿ.
ಬರೀ ಇದನ್ನ ಹೇಳ್ತೀಯವ್ವ ನೀ.
ಹೋಗೋ ನಾಳಪ್ಪ.
ಅತ್ತಿರಿ ಅತ್ತಿರಿ.
ಹಾವ
ಹಾ ಚಲೋ ಮಾಡತ್ತಿರ್ಲ. ಮೊಮ್ಮಗನ್ನ ಮ್ಯಾಗ ತೊಡಿ ಮ್ಯಾಗ ಏರ್ಸ್ಕೊರಿ. ಅದೇನ್ ಈ ಮನಿಗ್ ಹುಟ್ಟಿಲ್ಲದ, ಅದು ಮೊಮ್ಮಗನ ಅಲ್ಲದ, ಅದು ಹೆಸರಿಗಟ್ಟ ಮೊಮ್ಮಗ, ಮಗನ ಮಗ ಮಗನ ಮಗ ಮಂದಿ ಮುಂದೆ ಎಲ್ಲ ಹೇಳ್ಬಾರ್ದು. ಮಗಳ ಮಗನ ಏರ್ಸ್ಕೊಂಡ್ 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 ಕುಂದಿರ್ರಿ ಮನ್ಯಾಗ.
ಇಲ್ಲ
ಪಾಪ ಅದ್ ಎದಕ್ ಹೆಸರಿಗಟ್ಟ ಐತಿ. ಬಾಯಿಲೆ ಹೊಕ್ಕಬೇಡ ಅವ್ರದ್ರಾಗ, ಹೊಕ್ಕಬೇಡ ಅಂದ್ರ ಹೋಗೇ ಹೋಗೇ ಅವ್ರ ಬಾಜುಕ ಕೊಡಿರ್ತಾನ.
ಅವ್ರ ಕರ್ದಾರ್ರಿ,
ಬಿಡವ, ಹುಡುಗಗೆ ಎದಕ್ ಹೊಡಿತಿ? ಇಲ್ಲ ತಲ್ಯಾಗ ಏನಾಗಿದ್ದು ಅದಕ್ ತಲೆ ಏನ್ ನೋಡತ್ತಿದ್ದೆ.
ಹಾ, ಅವ್ನ ಮೊಮ್ಮಗನ್ ತಲೆಗಟ್ಟ ಏನಾಕವ, ನನ್ನ ಮಗನ್ ತಲೆಯಾಗದ ಬುಚ್ಚು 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 ಅಂದ್ರು ಒಂದ್ ದಿನ ಕೈಯಾಡ್ಸಲ್ಲ.
ಇಲ್ಲ ಅವನ್ ತಲ್ಯಾಗ ನೋಡೇನಿ, ಇಲ್ಲ ಅವನ್ ತಲ್ಯಾಗ, ಅದಕ್ಕೆ ಇವನ್ ತಲ್ಯಾಗ ಇದ್ದಿದ್ದಕ್ ನೋಡಾಕತ್ತಿದ್ನಿ.
ಅತ್ತಿರಿ ಹೇಳತ್ತೇನ್ ಕೇಳ್ರಿ ನೀವು. ನೀವು ಇವನಿಗೊಂದು ಇವನಿಗೊಂದು ಮಾಡೋದಾದ್ರ ಇಲ್ಲಿ ಇರಂಗಿಲ್ರಿ, ಅವನಿಗೆ ಊರಿಗೆ ಕಳಿಸ್ರಿ.
ಅತ್ತಿ, ನಾನು ಅದನ್ನೇ ಅಮ್ಮಗಂದೆ ಊರಿಗೆ ಕಳ್ಸೋದ.
ನೀ ಹೋಗಪ್ಪ, ನಿನ್ನಿಂದ ಜಗಳ ಹತ್ತತೈತ್ ನೋಡ ನಮ್ಮ ಮನ್ಯಾಗ.
ಮಮ್ಮಿ ಅಣ್ಣನ್ ತಾಕೋಕೇನಿ.
ಇಲ್ಲೇ ಕುಂದ್ರ ಅಣ್ಣ ಅಂತ ಅಣ್ಣ ನಮಗೇನು
ಬಿಡಲೇ, ಮಕ್ಕಳಿಗೆ ಏನ್ ತಿಳಿತೈತಿ, ಹಂಗ ಯಾಕ್ ಮಾಡ್ತಿ?
ಅಲ್ರಿ ಅತ್ತಿ, ನಿಮ್ಮ ಮಗಳ್ ಕೊಟ್ರಿ ಇಲ್ಲಿ ಈಗ ಬ್ಯಾರೆ ಊರಿಗೆ ಕಳಸ್ರ ಹುಡುಗನ. ಏನ್ ನಿಮ್ಗ ಕೂಳ್ ಹಾಕೋದು ಹೆಚ್ಚಿನ ಆಗತೈತ್, ಮತ್ತ ಅದೊಂದ್ ಹೊಟ್ಟಿ ವಜ್ಜಿ ಮಾಡ್ರಿ. ನನಗ ಆಗುದಿಲ್ಲ ನೋಡ್ರಿ ಅತ್ತಿ, ಮಾಡಿ ಹಾಕ್ಲಾಕ್ರಿ. ಸುಮ್ಮ ಇದು ವಜ್ಜ ಆಕತ್ರಿ ನೋಡ್ರಿ.
ಅಲ್ಲವಾ, ಸಾಲ್ ಸುಟ್ಟಿ ಐತಂತ 2 ದಿನ ಕರ್ಕೊಂಡ್ ಬಂದೇನಿ, ಹಿಂಗ ಯಾಕ್ ಮಾಡ್ತಿ?
ಸಾಲ್ ಸುಟ್ಟಿ ಐತಿಲ್ರ ಹುಡುಗಂದ. ನೀವು ಹೋಗಿ ಅವ್ರ ಊರಾಗ ಇರೋಗ್ರಿ, ಅವ್ರವ್ ಬೇಕಾದ್ರ ದುಡಿವಾಳು ತಿರ್ಕೊಂಡ್ ತಿನ್ವಾಳು. ನನಗ ಮಾತ್ರ ಬರಂಗಿಲ್ಲ.
ಯವ್ವ, ಆಕಿನ್ ಪರಿಸ್ಥಿತಿ ಒಂದಿಟ್ಟು ಕೆಟ್ಟೈತಿ, ಅದಕ್ ಹಂಗಾಗೈತಿ, ಯಾಕ್ ಹಿಂಗ್ ಮಾಡ್ತಿ?
ಅಂದ್ರ ಅಕ್ಕಿ ಪರಿಸ್ಥಿತಿ ಕೆಟ್ಟೈತ ನಮ್ಮ ಮನೇನು ದೆಗ್ಲಾಚಾಕ ಬಂದಿರೇನ?
ಹಂಗ ಯಾಕ್ ತಿಳ್ಕೊಂತೀವ?
ಮಮ್ಮಿ ಹೊಟ್ಟೆ
ನೀನು ಮಗಳ ಆಕಿನೂ ಮಗಳ, ಹಂಗ್ಯಾಕ್ ತಿಳ್ಕೊಂತಿ?
ನೀವು ಮಗಳ ತರ ನೋಡ್ಕೊಂಡಿದ್ರ ನಾ ಯಾಕೆ ಹಿಂಗ್ ಮಾಡ್ತಿದ್ನಿ?
ಅತ್ತಿ, ಹೊಟ್ಟೆ ಹಸ್ತೈತಿ ಉಣ್ಣಾಕ.
ಮುಂಜಾನೆರ ಒಂದ್ ಗಂಗಾಳ ಉಪ್ಪಿಟ್ಟು ತಿಂದಿವಲ್ಲ, ಹೊಟ್ಟೆ ಐತೋ ಏನಾರ ಐತೋ ನಿಂದದ? ಕುಂದ್ರ ಇಲ್ಲೇ ತನಗ.
ಯವ್ವ, ಆಡ ಹುಡುಗರು ಅವ ಹೊಟ್ಟೆ ಹಸಿತಾವ, ಮತ್ತ ಆಡ ಹುಡುಗರು ಬೆಳಿಲಾರಂಗ ಹೆಂಗ? ಇಲ್ಲೋಳಪ್ಪ, ಆಮೇಲೆ 2 ಗಂಟೆ ಕರೆಕ್ಟ್ ಕೊಡ್ತಾಳ.
ಅಮ್ಮ, ನಂಗ ಹೊಟ್ಟೆ ಭಾಳ ಹಸ್ತೈತಿ. ಅಣ್ಣನ ಅತ್ತಿ ಊಟಕ್ಕೆ ಕರ್ಕೊಂಡು ಹೋದಂಗ ಅದಾಳ. ನಾನು ಊಟ ಮಾಡಿ ಬರ್ತೀನಿ. ನಾ ಉಂಡು ನಿಂಗೂ ತೊಗೊಂಬರ್ತೀನಮ್ಮ.
ಇಲ್ಲಪ್ಪ, ಆಕಿ 2 ಗಂಟೆಗೆ ಟೈಮ್ ಟು ಟೈಮ್ ಕೊಡ್ತಾಳ ಉಣ್ಣಾಕ. ಇನ್ನೂ ಸ್ವಲ್ಪ ಹೊತ್ತು ತಡ್ಕೋ, ಕೊಡ್ತಾಳ.
ಅಮ್ಮ, ಅತ್ತಿ ನಮಗೆ ಯಾಕೆ ಸೇರಂಗಿಲ್ಲ?
ನಮ್ಮಪ್ಪನೂ ಸೇರಂಗಿಲ್ಲ, ನಮ್ಮ ಅವ್ವನೂ ಸೇರಂಗಿಲ್ಲ.
ಹಂಗನ್ಬಾರ್ದು.
ನಾವೇನ್ ಮಾಡಿವಮ್ಮ?
ನೀ ಏನು ಮಾಡಿಲ್ಲ.
ಅಮ್ಮ, ನಾವು ಊಟ ಮಾಡಿ ಬರ್ತೀನಿ, ಹೊಟ್ಟೆ ಹಸಿತೈತಿ.
ಯಪ್ಪ, ಬ್ಯಾಡ ಬ್ಯಾಡ ಯಶವಂತ್, ಬ್ಯಾಡ ಬಾ ಇಲ್ಲಿ.
ತರ್ತೀನಿ.
ಮಗು ಹೊಟ್ಟೆ ಹಸ್ತೈತೆ ಅಂತಂದು ಅಷ್ಟು ಒದ್ದಾಡ್ತೈತಿ, ಆಕಿ ಕರುಣೆ ಅನ್ನೋದೇ ಇಲ್ಲ.
ಬಾಪ, ಹೊಟ್ಟೆ ಹಸೈತಪ್ಪ?
ಹ್ಞೂ.
ತಡಿ.
ಅತ್ತಿ.
ತಗೋ ತಿನ್ನಪ್ಪ. ಈ ಬೆನ್ನಿಗ್ ಬಿದ್ದು ಬೇಕಾಗತ್ತಿ, ಏನ್ ಹಿಂದಿಂದ ಬರ್ಲತ್ತಿ, ಏನಾತ?
ಅತ್ತಿ, ಹೊಟ್ಟೆ ಹಸಿತಿ, ಊಟಕ್ಕಿದ್ರ ಕೊಡಲ್ಲವ್ವ.
ಮುಂಜಾನೆ ತಿಂದಿಲ್ಲ ನನ್ನ ಮಗ, ಮುಂಜಾನೆಗಿಂದ ಏನು ತಿಂದಿಲ್ಲ, ಹಿಂಗ ಅಡ್ಡಾಡತಿ, ಬರೇ ನಿನಗೆ ತಿನ್ನಿಸ್ತಾಳ ನಿಮ್ಮ ಅಮ್ಮ.
ಮಮ್ಮಿ, ಅವಂಗೊಂದು ಯಾರು ಕೊಡಲ್ಲ ಬಿಸ್ಕಿಟ್.
ಸುಮ್ಮಿರು, ನಿನಗೆ ಖಾಲಿ ಆಗ್ಯಾವ ಅದ್ರಾಗ. ಈಗ ಏನಿಲ್ಲ, ಹೋಗ್ ನಿಮ್ಮ ಅಮ್ಮನ ಜೋಡಿ ಕುದ್ರಾಗ, ಆಮ್ಯಾಗ ಆಕಿಗ್ ರೊಟ್ಟಿ ಕೊಡುವಾಗ ನಿಂಗೊಂದ್ ಅರ್ಧ ರೊಟ್ಟಿ ಕೊಡ್ತೀನಿ, ಖಾರ ಹಚ್ಚಿ ತಿನ್ನಂತೆ ಹೋಗ್. ಬಿಸ್ಕಿಟ ಬ್ರೆಡ್ ಆಟ ಹಚ್ಚಾಡ ಬರೀ ದಿನ. ಹೋಗ, ತಂದದ್ದೆಲ್ಲ ನನ್ನ ಮಗಗ್ ತಂದದ್ದೆಲ್ಲ ನಿನಗೆ ಮಾಡ್ಲಾಕತ್ತೀನಿ. ನನ್ನ ಗಂಡ ನನ್ನ ಮಗನ್ ಬಿಟ್ಟಾನ, ನಿನ್ನೆ ಜಪಾನ್ ಮಾಡ್ಲಾತಾನ ಹಳೆ ಹಳೆ ಅಂತ.
ಅತ್ತಿ, ನನ್ಗೊಂದು ಬಿಸ್ಕಿಟರ ಕೊಡಲ್ಲ?
ಏನು ಕೊಡಲ್ಲ ನೋಡಪ್ಪ, ನನ್ನ ಮನ್ಯಾಗ ಏನೂ ಇಲ್ಲ.
ಸ್ವಲ್ಪ ಚಾರ ಕೊಡಲ್ವಾ ಅತ್ತಿ?
ಸೊಮ್ಮ. ಚಾ ಅಂತ ತಡಿ ಅವನಿಗೆ, ತಡಿ. ಚಾ ಬೇಕಲ್ಲ?
ಹಾ, ಬೇಕವ್ವ.
ಕುಡಿತೇನ ಚಾ?
ಕುಡಿತೀನಿ ಅತ್ತಿ, ಹೊಟ್ಟೆ ಹಸೈತಿ.
ತಡಿ, ಕುಡಿಯಂತೆ. ಚಾ ಕುಡಿತೀಯಲ್ಲ?
ಹಾ, ಕೊಡು ಅತ್ತಿ, ಹೊಟ್ಟೆ ಹಸ್ತೈತಿ ನನಗೆ.
ತಡಿ.
ಅತ್ತಿ, ಜಲ್ದಿ ಕೊಡು.
ಎರಡು ಕಡೆ ಹಿಡ್ಕೊ.
ಹಾ, ಕೊಡತ್ತಿ. ಅಯ್ಯೋ ಅಮ್ಮ!
ಚಾ ಒಂದ್ ವಾಟೆ ನೆಟ್ಗೆ ಹಿಡ್ಕೊಳಕ್ ಬರಲ್ಲ ನಿನಗ, ಮತ್ತೆ ಹಗಲೆಲ್ಲ ಚಾ ಊಟ ಕೇಳ್ತಿದಿ.
ಅತ್ತಿ, ಕೈ ಸುಡ್ತತಿ ಅತ್ತಿ, ನೀರ್ ಕೊಡತ್ತಿ.
ಮಮ್ಮಿ, ನೀರು.
ಅಲ್ಲಿ ಹೋಗ್, ನಿಮ್ಮ ಅಮ್ಮ ಕೊಡ್ತಾಳ ಹೋಗ್. ನೀ ಸುಮ್ಮ ಕುಂದ್ರ, ಸುಮ್ಮ ಇರು.
ಅತ್ತಿ, ನೀರ್ ಕೊಡತ್ತಿ.
ಕುಡಿ, ನೀ ಚಾ ಕುಡಿ. ಅವ ಹಂಗ.
ನನ್ನ ಮೊಮ್ಮಗ ಉಣ್ಣಾಕಂತಂದು ಹೋತು, ಎಲ್ಲಿ ಹೊಡೆದ್ಗಿರ್ಲನ ಚೀರಾಕತ್ತಾನ. ಯಪ್ಪ, ಯಾಕ?
ಅಮ್ಮ, ಅತ್ತಿ ಚಾ ಕೊಡಂದ್ರೆ ಕೈ ಸುಟ್ಲಮ್ಮ.
ಅದಕ್ಕ ಹೇಳಿದ್ನಪ್ಪ ನಿನಗ ಹೋಗ್ಬೇಡ ಅಂತ ಹೇಳಿ.
ಅಮ್ಮ, ನಮ್ಮ ಅವ್ವನಂತಲ್ಲಿ ಕಳಿಸ್ಕೊಡಮ್ಮ.
ಹೋಗೋಣಪ್ಪ.
ಅಮ್ಮ, ನಂಗೆ ಹೊಟ್ಟೆ ಹಸ್ತೈತಮ್ಮ.
ನಾ ಹೇಳ್ತೇನಪ್ಪ ಆಕಿಗೆ.
ಅಮ್ಮ, ಊಟಕ್ಕೆ ಹಾಕೊಡಮ್ಮ.
ಭಾಳ ಉರಿ ಆಗತ್ತೆ.
ಅವ್ವ.
ಇಲ್ಲಪ್ಪ, ಆಕಿನ ನಿನ್ ತಾಯಿ ಇದ್ದಂಗ, ಒಂದೇಟ್ ಹೊಡೆದಾಳ ಅಂತ ತಿಳ್ಕೊ. ಈಗ ಹೊರಗೆ ಹೊಕ್ಕಾಳಕಿ, ಯಾರ ಹಿಂಗ ಓಣ್ಯಾಗ ಮಾತಾಡ್ಸ್ತಿರ್ತಾರ, ಹೊರಗೆ ಹೊಕ್ಕಾಳ. ನನಗ್ ಕೊಡೋ ರೊಟ್ಟಿನೂ ನಿನಗ ಕೊಡ್ತೀನಪ್ಪ, ಉಣ್ವಂತಿ. ಈಗ ಹೋಗೋಣ ಬಾ, ನಾ ಹೊರಗೆ.
ಅಮ್ಮ, ಹೊಟ್ಟೆ ಭಾಳ ಹಸ್ತೈತಮ್ಮ.
ಆಕಿ ಹೊರಗೆ ಹೋದ್ಲಂದ್ರ ನಾನು ಹಾಕೊಂಬಂದ್ ಕೊಡ್ತೀನಪ್ಪ, ಉಣ್ವಂತಿ. ಸುಮ್ನಿರು, ಆಕಿನ ನಿನ್ ತಾಯಿ ಇದ್ದಂಗಪ್ಪ, ಯಾಕೆ ಚಿಂತೆ ಮಾಡ್ತಿ? ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು.
ಅಮ್ಮ, ಅದೇ ನಮ್ಮ ಅವ್ವ ಆಗಿತ್ತಂದ್ರೆ ಹಿಂಗ್ ಮಾಡ್ತಿದ್ಲೇನವ್ವ.
ಇಲ್ಲ, ಹಂಗೆಲ್ಲ ಅನ್ಕೋಕ್ ಹೋಗ್ಬಾರ್ದು. ಆಕಿನ ನಿನ್ ತಾಯಿ ಇದ್ದಂಗ, ಏನೋ ಸಿಟ್ನ್ಯಾಗ ಅಂದಿರ್ತಾಳ ನಿನಗ, ಅದನ್ನೆಲ್ಲ ತಲೆಗಚ್ಕೋಬೇಡಪ್ಪ. ಶಾಣೆ ಅದಿಲ್ಲ ನೀ, ಎಲ್ಲ ಅರ್ಥ ಮಾಡ್ಕೊಂತಿಲ್ಲ. ಬಾ.
I panipuri ಬಂದು 10 ರೂಪಾಯಿ ಪ್ಲೇಟ್. ನಮ್ಮ ಮಮ್ಮಿ ಕರ್ಕೊಂಬರ್ಲಿ?
ಡಬ್ಲು.
ಆ ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ, ಎಲ್ಲ ನಿಂದ್ರನಿ ನಿಂದಿರ್ತಿಲ್ಲ? ಮಮ್ಮಿ ಮಮ್ಮಿ ನಂಗೆ ಪಾನಿಪುರಿ ಬೇಕು.
ಏನಾತು? ಅಂತಾವೆಲ್ಲ ತಿನ್ಬಾರ್ದಪ್ಪ, ಹುಳ ಹಾಕೋ ಹೊಟ್ಟೆ.
ಯಾವ ಮೊನ್ನೆನ ಬೇಕಾಗಿತ್ತು, ಈಗ ತಿನ್ನಂಗಾಗೈತಿ.
ಮನೆ ಬೇಕಾಗೈತಿ ಇವತ್ತು ತಿನ್ನಂಗಾಗೈತಿ. ಪಾನಿಪುರಿ ನೋಡ್ಕೊಡ್ದ ದಿನ ತಿಂತಿದೀನಿ.
ಇಲ್ಲ ಮಮ್ಮಿ, ಇವತ್ತೊಂದ್ ದಿವ್ಸ ಕೊಡುಸು, ಇವತ್ತೊಂದ್ ದಿವ್ಸ ಕೊಡುಸು.
ಈಗ ನಿನಗ ಈ ನಿನಗ ಒಬ್ಬ ಕೊಡ್ಸೋದಲ್ದ ಮತ್ತ ಅದು ಇದು ಆಗ್ಯದ ಮನ್ಯಾಗ, ಅವನಿಗೆ ಕೊಡಿಸ್ಬೇಕು. ಬ್ಯಾಡ ಅಂತ ಹೇಳಾಕತ್ತೀನಿ ಕೇಳು.
ಮಮ್ಮಿ ಮರಿಗೋಯ್ತು ತಿನ್ನಿಸು ನನಗ.
ಹಾ ನಡಿ ಈಗ, ಅಮ್ಮ ಮೊಮ್ಮಗ ಕಾಣುವಲ್ಲ, ಪಟ್ನಿ ತಿಂದು ಎದ್ದು ಓಡಿ ಬರ್ಬೇಕಾ?
ಹಾ ಅವ್ರಿಬ್ರು ಇಲ್ಲಿ ಇಲ್ಲಿ.
ನಡಿ ಈಗ, ಚೀರ್ ಮತ್ತ ಬರ್ತಾನವ.
ಹಾ ಬಾ ಬಾ ಮಮ್ಮಿ, ಅನ್ನಕ್ ಪಾನಿಪುರಿ.
ನಿತ್ತಿಂದ ಸಾಯ್ಬ ಒಬ್ಬವ, ಅವನಿಗೆ ಕರ್ಕೊಂಡ್ ಸಾಯ್ತಿ ಹಿಂಬಾಟ.
ಹ್ಞೂ
ಹೆಂಗ್ರಿ ಪಾನಿಪುರಿ?
10 ರೂಪಾಯಿ ರೀ.
ಕೊಡ್ರಿ ಒಂದ. ಖಾರ ಭಾಳ ಹಾಕ್ಬೇಡ್ರಿ, ನನ್ನ ಮಗ ಮೊದ್ಲ ಖಾರ ತಿನ್ನೋಂಗಿಲ್ಲ, ಸಪ್ಪದ ಹಾಕ್ರಿ. ತಡ್ಕೋ ಸ್ವಲ್ಪ, ನಿನಗ ಮಾಡ್ಸಾತೀನಿ, ತಿನ್ನಂತಿ
ಮಮ್ಮಿ ಅದ್ರ ಮ್ಯಾಗ ಉಳ್ಳಾಗಡ್ಡಿ ಹಾಕ್ತಾರಲ್ಲ, ಹಾಕಿಲ್ಲಲ್ಲ
ಹಾಕ್ತಾರ ತಡ್ಕೋ. ಅಪ್ಪಿ ಖಾರ ಹಾಕಿಲಿಲ್ಲ? ಹಾ 10 ರೂಪಾಯಿಗೆ ನಾಲ್ಕ ಕೊಡ್ತೀರಿ ನೀವು? ತಗೋ ತಿನ್ನು. ಹಾ ನಾ ತಿನ್ನಲ್ಲ, ನೀ ತಿನ್ನು.
ಮಮ್ಮಿ ನಿನಗ?
ಅಮ್ಮ ಅಲ್ಲಿ ಅತ್ತಿ ಅದಲ್ಲ, ಅಣ್ಣ ಪಾನಿಪುರಿ ತಿನ್ಸಾತಾಳ, ನನಗೂ ಪಾನಿಪುರಿ ಬೇಕು.
ಪಾನಿಪುರಿ ಬೇಕಪ್ಪ?
ಹ್ಞೂ ಅತ್ತಿ ಹೊರಗೆ ಹೋಗ್ಯಾಳ.
ಹಾ ಬೇಡ, ಪಾನಿಪುರಿ ಬೇಡ. ಏನ್ ಮಾಡ್ಯಾಳ ನೋಡ್ತೀನಿ ತಡಿ, ಇಲ್ಲೇ ಊಟ ಮಾಡಿಸ್ತೀನಿ.
ಅಮ್ಮ ಬರೋ ದಿವಸ ಇದೇ ಆಯ್ತು.
ಬಾಪ, ಇಲ್ಲಿ ಊಟ ಮಾಡಿಸ್ತೀನಿ ಬಾ. ಬಂದ್ಗಿಂದಾರ ಅವ್ರು ಬೇಡ ಅನ್ಕುಂದ್ರು.
ಪಾನಿಪುರಿ ತಿಂತಿದ್ದೀನಿ.
ಬೇಡಪ್ಪ, ಪಾನಿಪುರಿ ಬೇಡ, ಅನ್ನ ಊಟ ಮಾಡು.
ನೀನಮ್ಮ?
ನಾ ಆಮೇಲೆ ಮುಂತೀನಿ. ನೀವು
ನೋಡಿ ಪಾನಿಪುರಿ ಎಂತ ಬಾಯಿ ತೆಗಿತಾನ ಮನ್ಯಾಗ, ರೊಟ್ಟಿ ಪಲ್ಯ ಹೊಟ್ಟೆ ಬಾಯಿ ತೆಗಿಯಲ್ಲ ಒಂದು ಬಾಯಿ.
ಮಮ್ಮಿ ಇದು ಅಷ್ಟು ಆಗ್ತೈತಿ ನನ್ಗ.
ಇದ ಇಷ್ಟ ಆಕತಿ, ದಿನ ಇದನ್ನೇ ಮಾಡಿ ಸಾಯ್ತೀನಿ ತಗೋ, ಇದನ್ನೇ ತಿಂದು ಹೊಟ್ಟಿ ಹೊಡ್ಕೊಂಡ್ ಹೋಗಂತೆ ಅದನ್ನ ದೊಡ್ಡದು. ಕುಡಿತೇನ? 10 ರೂಪಾಯಿ ಕೊಟ್ಟಿನಿ,
ಆ ಮಮ್ಮಿ.
ರೊಕ್ಕ ತಗೊಂಬಂದ್ ಕೊಡ್ತಾನ ಗಪ್ಪಿರಿ. ಉಣಿಸ್ರಿ ಉಣಿಸ್ರಿ. ಇಷ್ಟ ಕದ್ದ ಮುಚ್ಚಿ ನನ್ನ ಮನ್ಯಾಗ ಉಣಿಸಿ ಉಣಿಸಿ ಕದ್ದ ಮುಚ್ಚಿ 8 ಗಂಟೆ ಕೊಟ್ಟು ಕಳ್ಸಿರಿ ಮಗಳಿಗೆ ಇಲ್ಲಿಂದ.
ಅಲ್ಲ, ಯಾವ ಮನ್ಯಾಗ ಉಣ್ಸಾತೀನಿ? ನಮ್ಮ ಮನಿನ ಹೌದು ಇಲ್ಲಿದು.
ಹಾ ಅದೇ ಮುಂಜಾನೆಗಿಂದ ಉಣಿಸ್ತೀರಿ, ಸಂಜೆಗೂ ಉಣಿಸ್ತೀರಿ. ನನ್ನ ಮಗ ಒಂದರ ದಿನ ತುತ್ತು ಮಾಡಿ ತಿನ್ಸಿರೇನೋ? ಗಂಡ ಮೊಮ್ಮಗನ ಆಗೋದು ನಾಳೆ, ಹೆಣ್ಣು ಮೊಮ್ಮಗ ಆಗುದಿಲ್ಲ ನಿಮಗ.
ಇಲ್ಲ, ಹೊಟ್ಟೆ ಹಸ್ತೈತ ಅನ್ನ, ಅದಕ್ಕೆ ಉಣ್ಸಾಕತ್ತಿದ್ದೆ.
ಅತ್ತಿ
ಏನ್
ಸರಿ
ಹೊಟ್ಟೆ ಹಸಿತ ಅತ್ತಿ.
ಅಯ್ಯವ್ವ, ಹಂಗ ಕಸ್ಕೋಬೇಡ ಯವ್ವ, ತಂಬ ಇಲ್ಲಿ.
ಉಣಸಾತ ಉಣಸಾತ.
ಮನ್ಯಾಗ ಏನ್ ಅಕ್ಕಿ ರೇಷನ್ ಹಂಗೆ ಬರ್ತೈತಿ.
ಇವ ಚಲ್ ಬೇಡ ತಂಬ ಬೇಲೆ.
ಅಮ್ಮ ಅಮ್ಮ, ಅಲ್ಲೇ ನಮ್ಮ ಮನ್ಯಾಗ ಇರುಂತೋ. ಇಲ್ಲೇ ಅತ್ತಿ ಒಂದಿಟ್ಟು ಊಟ ಮಾಡಿದ್ರೆ ಕುಸ್ಕೊಂತಾಳ. ನಮ್ಮಪ್ಪ ನಮ್ಮವ್ವ ನಮ್ಮನ್ನ ಚಲೋ ನೋಡ್ಕೊಂತಾರ ಬಾವ. ಎಷ್ಟೋ ಆದ್ರು ತಾಯಿ ತಾಯಿನೇ. ಅತ್ತಿ ಹಂಗ ಅತ್ತಿನ. ಅಮ್ಮ ನೀನು ಬಾ ಬೇಕಾದ್ರೆ ಅಲ್ಲೇ ಊಟ ಮಾಡಾತಂತ.
ಯಪ್ಪ, ಈಗ ನಿಮ್ಮ ಮಾವ ಬರೋ ಹೊತ್ತಾಗೈತಿ. ಕಣ್ಣು ಒರೆಸ್ಕೊ, ಕಣ್ಣು ಒರೆಸ್ಕೊಂಡ್ ಇಟ್ಟು ಪೌಡ್ರ್ ಹಚ್ಕೊ. ನಾ ಎಲ್ಲ ನಿಮ್ಮ ಮಾವನ ಜೊತೆ ಮಾತಾಡ್ತೀನಿ. ಗೆದ್ದಳು, ಮಾವ ಬರೋ ಹೊತ್ತಾಗೈತಿ. ಎದ್ದ.
ಅಮ್ಮ ಹೊಟ್ಟೆ ಹಸ್ದಿತ್ತು.
ಮಾವ ಬಂದಂದ್ರ ಅವ್ನ್ ಹೇಳಿ ಏನ್ರ ಕೊಡ್ಸಕ್ ಹೇಳ್ತೀನಿ. ಹ್ಞೂ, ಪಡಾನ ಒರ್ಸ್ಕೊ ಚೆನ್ನಾಗಿ, ಪೌಡ್ರ್ ಹಚ್ಕೊಂಡಿಟ್ಟು ಅವ್ನ್ ಬರೋ ಹೊತ್ತಾತ್.
ಬರ್ಲಿ ಇವತ್ತು ನನ್ನ ಗಂಡ, ಬರೀ ಅವನೇ ದುಡ್ದು ದುಡ್ದು ದುಡ್ಡು ಸಾಕಾಗ್ಲಾತತಿ. ಬರ್ಲಿ ಐತೆ ಅವ್ನು. ಅತ್ತಿ ಹೇಳತ್ತೀನಿ ಕೇಳ್ರಿ, ಇಲ್ಲಿ ಲಾಸ್ಟ್ ಮಾತು ಹೇಳತ್ತೀನಿ ನೋಡು. ನನ್ನ ಗಂಡ ಬಂದಾಗ ನೀವ್ ಏನಾರ ಇಲ್ಲಿ ಮನ್ಯಾಗ ಮುಂಜಾನೆಯಿಂದ ಸಂಜೆ ತನ ಆಗುದು ಏನಾರ ಒಂದ ಮಾತ ಹೇಳಿದ್ರ ಮತ್ತೆ ಈಗ ಒಂದ್ರಾಗ ಎರಡ್ ತೀರ್ಮಾನ ಆಗತ್ತಿ. ಮನ್ಯಾಗ ನೀವ್ ಇರ್ಬೇಕು ಒಂದು, ಇಲ್ಲ ನಾ ಇರ್ಬೇಕು ಒಂದು ಅಷ್ಟ.
ಇಲ್ಲಿ ತಗೋರವ, ನಾ ಯಾಕೆ ಹೇಳಕ್ ಹೋಗ್ಲಿ?
ಹಾ, ನಮಗೇನ್ ಗೊತ್ತಿಲ್ಲನ್ರಿ?
ನೀವು ಚಂದಾಗಿರ್ರಿ.
ನಾನ್ ಕೇಳಿಸ್ಕೊಂಡಿಲ್ಲನ್ರಿ? ನಾ ಮಕ್ಕೋಡೇನ ತಂದು ಕೋಲೆ ಹನಿಕಾಕಿ ಬಂದು ಇಲ್ಲಿ ನನ್ ಗಂಡನ್ ಕಿವಿ ಚುಚ್ಚೋದೆಲ್ಲ ನಾ ನೋಡಿನಿ.
ಇಲ್ಲ ಹೇಳವ, ನೀವು ಚಂದಾಗಿರ್ರಿ. ನೀವು ಚಂದಾಗಿದ್ರ ಅಷ್ಟೇ ಸಾಕು ನನಗ.
ಹಾ, ಹಿಂಗೆ ಬರೇ ಚಂದಗೇರಿ ಚಂದಗೇರಿ ಮ್ಯಾಗ ಮಾತ್ ಹೇಳಿ ಸಾಪ್ ಹೇಳುದು ನಮ್ಮನ್ ಮನ್ ಕೊಡ್ತೀರಿ ನೀವು.
ಅಮ್ಮ ಮಾಮ ಬಂದ.
ಬರೋ ಹೊತ್ತಾಗೈತಪ್ಪ ಈಗ.
ಅಮ್ಮ ಮಾಮ ಏನಾರು ತಿನ್ನಾಕ ತಗೊಂಬರ್ತಾನ?
ನೋಡೋಣಪ್ಪ, ತಿನ್ನಕ್ ತಂದ್ರ ಇಸ್ತ್ ಕೊಡ್ತೀನಿ, ತಿನ್ನುವಂತೆ.
ಏನ್ ಮಾಡತ್ತೀರಿ?
ಈಗ ಬಂದ್ಯಪ್ಪ?
ಹ್ಞೂ, ಈಗ ಬಂದೆ. ಊಟ ಆತ್ ಮಾಡ್ರಲ್ಲ?
ಹಾ, ಮಾಡಿ.
ಮಾಮ ತಿನ್ನಾಕ ತಗೊಂಬಂದಿ?
ಏ, ಇವತ್ತು ಹಂಗೆ ಬಂದೆ ನಾವು ಖಾಲಿ. ಆಮೇಲೆ ಹೋಗಿ ತರ್ತೀನಿ.
ತಿನ್ನಾಕ ಒಂದಿಟ್ಟು ಏನ್ರ ತರ್ಬೇಕಿತ್ತಪ್ಪ.
ಏನ್ ಬಿಡು ಮಾಮ, ಹಿಂಗ ಹೇಳ್ತಿ, ತರಂಗೇನಿಲ್ಲ.
ಇವತ್ತು ತರ್ತೀನಿ.
ಇದು ಮಾಮ ಹೊಟ್ಟೆ ಹಸ್ತಿತ್ತು.
ಊಟ ಮಾಡಕ್ ಬರ್ಲಿ ಏನು?
ಅದು ಊಟ ಮಾಡಾತಿದ್ದೆ ಮಾಮ, ಅತ್ತಿ.
ಏನ್?
ಇಲ್ಲಪ್ಪ, ಊಟ ಮಾಡ್ಯಾನ.
ಮತ್ತೆ ಯಾಕೆ ಆತನ?
ಹೊಟ್ಟೆ ಸತಿ ತಿನ್ನಾಕ ಕುರ್ಕುರಿ ಬೇಕನ್ನಾಕತ್ತಿದ್ನಪ್ಪ, ಅದಕ್ಕೆ.
ಆಯ್ತು, ತೊಂಬ ಐತಿ, ತೊಂಬರ.
ಇಲ್ಲ ಬಿಡಪ್ಪ, ಬ್ಯಾಡ್ ಬಿಡು.
ಯಾ ತಗೋ, ಕುರ್ಕುರಿ ಏನಾರ ತಗೊಂಬ.
ಮಾಮ ರೊಕ್ಕ.
ಹಾ, ತೊಂಬ ಹೋಗ.
ಬ್ಯಾಡ ತಗೋ ಮಾಮ.
ಏ, ತೋರ್ಲೆ, ಯಾಕ?
ಇಲ್ಲ ಬಿಡಪ್ಪ, ಬ್ಯಾಡ್ ತೋ, ಒಲ್ಲೆ ಅಂತಾನ. ಮತ್ ಸಂಜೆ ಮುಂದೆ ಏನ್ರ ಬಿಸ್ಕೆಟ್ ಗಿಸ್ಕೆಟ್ ಕೊಡ್ಸು.
ಏ ಏ, ನೀನೇ ಯಾರು ಕೊಡ್ಸವನ ಗಿಡಿ.
ಬ್ಯಾ ಬಿಡಪ್ಪ.
ಈಕೆ ಯಾರಾಗ?
ಬ್ಯಾಡ ಮಾಮ.
ಒಳಗದ ಯಪ್ಪ. ತಮ್ಮ ಆಡಕದಾನ, ಅವನ್ ಜೊತೆ ಆಡು. ಹೋಗ್.
ಹಾ.
ಆಟ ಆಡ. ಯಪ್ಪ, ನಿನ್ ಹೆಂಡತಿಗೆ ಸ್ವಲ್ಪ ಹೇಳು.
ಯಾಕೋ, ಏನಾಯ್ತು?
ಮುಂಜಾನೆ ಎದ್ದು ಹುಡುಗರ ತಲೆಗೆ ಏನಾಗ್ಯಾವ ಅಂತ ನೋಡ್ಕೊಂಡ್ ಕುಂತಿದ್ನಿ. ನಿನ್ ಹೆಂಡತಿ ಬಂದಕ್ಕೆ ನೀ ಅವಾಗ ಜೀವ ಮಾಡ್ತಿ, ನೀವಂದ್ರ ಸೇರಂಗಿಲ್ಲ, ಮಕ್ಕಳಿಗೆ ಇದು ಮಾಡ್ತಿ ನೀನ್ ಅಂತಂದು ವಟ ವಟ ಅಂದಾಳಪ್ಪ. ಹುಡುಗ ಹೊಟ್ಟಸ್ತಂತಂದು ಒದ್ದಾಡ್ತು. ಊಟ ಮಾಡ್ಸಾಕತ್ತೀನಿ, ಕೈಯನ್ ತಾಟ್ ಕಸ್ಕೊಂಡು ನೆಲಕ್ಕೆ ಹಾಕ್ಯಾಳ ಅನ್ನ.
ಹೇಳಿ ನೀನಾರ ಒಂದಿಟ್ಟು, ಏನು ಸಣ್ಣ ಮಕ್ಳಿಗೆ ಏನ್ ತಿಳಿತೈತಪ್ಪ?
ಆಯ್ತು, ಆಕೆ ಎಲ್ಲ ಹೇಳ್ತೀನಿ. ಮತ್ತ ನೀವೊಂದ್ 4 ದಿನ ಊರಿಗೆ ಹೋಗಿ ಬಾ, ಆ ಹುಡುಗನ ಕರ್ಕೊಂಡು. ಆಯ್ತು, ಬರ್ಲ.
ನನ್ನ ಮಗಗ್ ನಾ ಬುದ್ಧಿ ಹೇಳಾಕತ್ರ ನನ್ನ ಮಗ ನನಗ ಮನೆ ಬಿಟ್ಟು ಹೋಗು ಒಂದ್ 4 ದಿನ ಅಂತಾನ. ನಾಳೆ ನನ್ನ ಪರಿಸ್ಥಿತಿ ಬಂದಂಗ ನನ್ನ ಮೊಮ್ಮಗಗೂ ನನ್ನ ಮಗಳಿಗೆ ಬರಬಾರ್ದು. ಅಲ್ಲಿ ಹೋಗಿ ನನ್ನ ಮಗಳ ಮನ್ಯಾಗ ಕುಂತ್ರ ಆಕಿನ ಪರಿಸ್ಥಿತಿನೂ ಸರಿ ಇಲ್ಲ. ಈ ಮನ್ಯಾಗ ಇದ್ರಂತೂ ನನಗೂ ನೆಮ್ಮದಿಲ್ಲ. ಈ ಸೊಸಿ ಚಂದಾಗಿ ನೋಡ್ಕೊಂತಾಳಂತಂದ್ರ ಈಕಿನೂ ಇಂತಕೆ ಕೂಡಿದ್ಲು, ನಾಳೆ ಬಗೆಹರಂಗಿಲ್ಲ. ನನಗೆ ಬಂದ ಪರಿಸ್ಥಿತಿ ನಾಳೆ ನನ್ನ ಮಗಳಿಗೂ ಬರಬಾರ್ದು. ಆಕಿ ಗಂಡ ಬೇರೆ ಕುಡ್ದು ಕುಡ್ದು ಮನೆ ಬಿಟ್ಟು ಹೋಗ್ಬಿಟ್ಟನ. ಗಂಡನ ಜೊತೆ ನನ್ನ ಮಗಳು ಜಗಳ ಮಾಡಿ ಹೊರಗೆ ಹಾಕಿದ್ಲು, ಗಂಡ ಎತ್ತಾಗೋ ಹೋಗ್ಬಿಟ್ಟ. ಆಕಿನೂ ಒಬ್ಬೇಕದಾಳ. ನಾ ಹೋಗಿ ಆಕಿಗೆ ಬಾರ್ ಆಗ್ಲು ಅಥವಾ ಮೊಮ್ಮಗನ ಮುಂದಿಟ್ಕೊಂಡು ನಾವು ಇಬ್ರು ದುಡಿದು ಚಂದ ಮೊಮ್ಮಗನ ಸಾಕಿದ್ರೆ ಚಲೋ ಅನಸ್ತೈತಿ ನನಗೆ. ಈ ಪರಿಸ್ಥಿತಿಗೆ ಯಾರಿಗೂ ಬರಬಾರ್ದಪ್ಪ.